ಕಾಡಿನಲ್ಲಿ ಒಂದು ಘರ್ಜನೆ ಇದೆ. ಸಿಂಬಾ ಸಿದ್ಧಳಾಗಿದ್ದಾಳೆ ಮತ್ತು ಅವಳು ಇನ್ನೂ ಹೆಚ್ಚು. ಅವಳ ಮೇನ್ ತುಂಬ ನೇರಳೆ ಬಣ್ಣದಿಂದ ಹೊಳೆಯುತ್ತದೆ. ಅವಳು ಹೋರಾಟದಲ್ಲಿ ಅತ್ಯಂತ ಧೈರ್ಯಶಾಲಿ. ಚಿಕ್ಕ ಪಂಜಗಳು, ದೊಡ್ಡ ಹೃದಯ ಕೂಡ. ಸ್ನೇಹಿತರಿಗೆ ಸಹಾಯ ಮಾಡುವುದು ಅದನ್ನೇ ಅವಳು ಮಾಡುತ್ತಾಳೆ. ಅವಳ ಕಣ್ಣುಗಳಲ್ಲಿ ಮಿನುಗುವಿಕೆಯೊಂದಿಗೆ ಯಾರು ವಿದಾಯ ಹೇಳದಂತೆ ಅವಳು ಖಚಿತಪಡಿಸಿಕೊಳ್ಳುತ್ತಾಳೆ. ಸಿಂಬಾ ಸಿಂಬಾ ಧೈರ್ಯಶಾಲಿ ಸಿಂಹಿಣಿ, ರಕ್ಷಣೆಗೆ ಹೊರಟೆ, ಕಡಿಮೆ ಏನೂ ಇಲ್ಲ. ಧೈರ್ಯ ತುಂಬಿದ ಹೃದಯ ಮತ್ತು ತುಂಬ ವಿಶಾಲವಾದ ನಗುವಿನೊಂದಿಗೆ ಸಿಂಬಾ ನಾವೆಲ್ಲರೂ ನಮ್ಮ ಪಕ್ಕದಲ್ಲಿರಲು ಬಯಸುವ ನಾಯಕ. ಕಾಡಿನಲ್ಲಿ ಎತ್ತರ ಮತ್ತು ತಗ್ಗು, ಅಗತ್ಯವಿರುವ ಸ್ನೇಹಿತ ಇದ್ದಾನೆ. ಹೋಗಲು ಸಮಯ. ಮರಗಳನ್ನು ಹತ್ತುವುದು ಮತ್ತು ಹೊಳೆಗಳನ್ನು ದಾಟುವುದು. ಸಿಂಬಾ ಚಲಿಸುತ್ತಿದ್ದಾಳೆ, ತನ್ನ ಕನಸುಗಳನ್ನು ಬೆನ್ನಟ್ಟುತ್ತಾಳೆ. ಒಂದು ದೊಡ್ಡ ಘರ್ಜನೆ, ಒಂದು ಸಣ್ಣ ಜಿಗಿತ. ಕಾಡಿನೊಳಗೆ ತುಂಬ ವಿಶಾಲ ಮತ್ತು ಆಳವಾದ. ಅವಳು ಎಂದಿಗೂ ನಿಲ್ಲುವುದಿಲ್ಲ, ಅವಳು ಎಂದಿಗೂ ವಿಶ್ರಾಂತಿ ಪಡೆಯುವುದಿಲ್ಲ, ಏಕೆಂದರೆ ಧೈರ್ಯಶಾಲಿಯಾಗಿರುವುದು ಅವಳ ಅತ್ಯುತ್ತಮ. ಪ್ರತಿಯೊಂದು ಸವಾಲು ದೊಡ್ಡದಾಗಲಿ ಅಥವಾ ಚಿಕ್ಕದಾದರೆ ಸಿಂಬಾ ಇದ್ದಾಳೆ. ಅವಳು ಎತ್ತರವಾಗಿ ನಿಲ್ಲುತ್ತಾಳೆ. ಒಂದು ನಗು ಮತ್ತು ಕಣ್ಣು ಮಿಟುಕಿಸುವುದರೊಂದಿಗೆ ಅವಳು ದಾರಿಯಲ್ಲಿದ್ದಾಳೆ. ಅವಳು ತನ್ನ ಸ್ನೇಹಿತರಿಗೆ ಸಹಾಯ ಮಾಡುತ್ತಾಳೆ, ಏನೇ ಬರಲಿ. ತನ್ನ ಬಾಲವು ತುಂಬ ಸಿಹಿಯಾಗಿರುತ್ತದೆ ಮತ್ತು ಚಿಕ್ಕದಾಗಿರುತ್ತದೆ. ಅವಳು ಎಲ್ಲರಿಗಿಂತ ಧೈರ್ಯಶಾಲಿ ಸಿಂಹಿಣಿ. ಎಲ್ಲೇ ಇರಲಿ ಅಥವಾ ಯಾರೇ ಅಗತ್ಯದಲ್ಲಿದ್ದರೂ, ಸಿಂಬಾ ಅಲ್ಲಿದ್ದರೂ ಅವಳು ಯಾವಾಗಲೂ ಮುನ್ನಡೆಸುತ್ತಾಳೆ.
ಇಂದು ನಿಮಗೆ ಒಂದು ಕೈ ಬೇಕಾದರೆ ಸಿಂಬಾ ಇಲ್ಲಿದ್ದಾಳೆ. ಅವಳು ದಾರಿಯನ್ನು ಮುನ್ನಡೆಸುತ್ತಾಳೆ. ಅವಳ ನೇರಳೆ ಬಣ್ಣದ ಮೇನೊಂದಿಗೆ ಅವಳು ನಮ್ಮ ನಾಯಕಿ. ಹೊಳೆಯುವ ಬೆಳಕು ಸಿಂಬಾ, ಧೈರ್ಯಶಾಲಿ baby ಸಿಂಹಿಣಿ. ಹುರ್ರೆ! ಅವಳು ಎಲ್ಲ ರೀತಿಯಲ್ಲೂ ದಿನವನ್ನು ಉಳಿಸುತ್ತಾಳೆ.